ಕನ್ನಡ ಕಲೆ, ಕತೆ, ಸಾಹಿತ್ಯ, ಇತಿಹಾಸ, ಜಾನಪದ ಇವುಗಳ ಒಂದು ಅಕ್ಕರೆಯ ಪಯಣ ನಮ್ಮ ನಿಮ್ಮೆಲ್ಲರ lofty land. Lofty ಲ್ಯಾಂಡ್ಗೆ ಎಲ್ಲರಿಗೂ ಸ್ವಾಗತ. ಒಬ್ಬ ಕೃಷಿಕನಿಗಿಂತ ಒಳ್ಳೆಯ ವಿಜ್ಞಾನಿ ಇಲ್ಲ ಅಂತ ಅಂತೀವಿ. ಹಾಗೆ ಅನ್ನೋದಾದರೆ ಇವರು ಕೃಷಿ ವಿಜ್ಞಾನಿ. ಸಾಹಿತ್ಯದಲ್ಲೂ ವಿಜ್ಞಾನ ಇದೆ ಅನ್ನೋದನ್ನು ಹೇಳ್ತೀವಿ. ಹಾಗೆ ಹೇಳೋದಾದರೆ ಇವರು ವೈಜ್ಞಾನಿಕ ಸಾಹಿತಿ. ಇವರು ಇತಿಹಾಸದ ಹೊಳವಕ್ಕೂ ಸಾಹಿತ್ಯವನ್ನು ರಚಿಸಿದಂಥವರು. ಕನ್ನಡ ನಾಡಿನ ಪುರಾಣ ಪ್ರಸಿದ್ಧವಾದ ಚಿನ್ನದ ಕೋಲಾರ ಜಿಲ್ಲೆಯ ಕೋಟಿಗಾನಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸಿದ ಇವರು ಪ್ರಪಂಚಾದ್ಯಂತ ಸಂಚರಿಸಿ ವಿಸ್ಮಯಗಳನ್ನು ಕೃತಿಗಳನ್ನಾಗಿಸಿ ಕರುನಾಡಿಗೆ ಅರ್ಪಿಸಿದಂಥವರು. ಇವರು ಕನ್ನಡದಂತೆಯೇ ಸರಳ ವ್ಯಕ್ತಿ, ಅಕ್ಕರೆಯ ವ್ಯಕ್ತಿತ್ವ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗಣೇಶಯ್ಯ ಸರ್ಗೆ ಹೃತ್ಪೂರ್ವಕವಾದ ಸ್ವಾಗತಗಳು ಸರ್. ಸರ್, ಮೊದಲು ನಿಮ್ಮ ಪುಸ್ತಕಗಳ ಬಗ್ಗೆನೇ ಶುರು ಮಾಡೋಣ ಸರ್. ಒಂದಷ್ಟು ಮಾತುಗಳನ್ನು ಕೆಲವು ನಿಮ್ಮ ಕೃತಿಗಳಾಗಿ ನಾವು ಕನ್ಸಿಡರ್ ಮಾಡಿ ಮಾತಾಡೋದಾದರೆ, ನಾ ಈಗ ನಾವು ಯಾರೇ ಆದರೂ ಕನ್ನ ಕರ್ನಾಟಕದ ಇತಿಹಾಸ ಅಂತ ನಾವು ಎಲ್ಲೇ ತೆಗೆದ್ರು, ಇಲ್ಲ ಭಾರತದ ಇತಿಹಾಸ ಅಂತ ತೆಗೆದ್ರು, ಮೌರ್ಯ ಸಂಸ್ಥಾನ ಅಂತ ಅಲ್ಲಿಂದನೇ ಶುರು ಆಗಕ್ಕೆ ಶುರು ಆಗುತ್ತೆ.
ಖಂಡಿತ ಖಂಡಿತ
ನಾವೊಬ್ಬ ರಾಜ ಅಂತ ಹೇಳಿದ್ರೆ ಅಶೋಕನ ಬಗ್ಗೆನೇ ನಾವು ಇಡೀ ನಮ್ಮ ದೇಶಕ್ಕೆ ಕಾಂಟ್ರಿಬ್ಯೂಟರ್ ಆಗಿ ಇತಿಹಾಸದಲ್ಲಿ ನಾವೆಲ್ಲ ಕಡೆ ಓದ್ತಾ ಹೋಗ್ತೀವಿ. ಆ ಮೌರ್ಯ ಸಾಮ್ರಾಜ್ಯದೊಳಗೆ ನಾವು ಇವತ್ತು ಚಾಣಕ್ಯ ಅನ್ನೋ ಒಬ್ಬ ವ್ಯಕ್ತಿ ಬಗ್ಗೆ ಬರುವಂಥದ್ದು. ಅದೇ ಮೌರ್ಯ ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯ ಅವರು ತನ್ನ ತಮ್ಮ ಕೊನೆಯ ಕಾಲಘಟ್ಟದಲ್ಲಿ ಶ್ರವಣಬೆಳಗೊಳಕ್ಕೆ ಬಂದು ನೆಲೆಸ್ತಾರೆ ಅನ್ನೋ ಒಂದು ಇತಿಹಾಸ ಇದೆ. ಸೊ ಭಾರತಕ್ಕೂ ಕರ್ನಾಟಕಕ್ಕೂ ಇತಿಹಾಸಕ್ಕೂ ಇರುವಂಥ ಒಂದು ಅದ್ಭುತವಾದ ಕನೆಕ್ಷನ್, ನಾವು ಯಾರೇ ಓದಿದ್ರು ಎಲ್ಲರಿಗೂ ಒಂದು ಕುತೂಹಲ ಮೂಡಿಸುವಂಥ ಒಂದು ಎಲಿಮೆಂಟು.
ನಿಜ.
ಅದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಬರೆದಿರೋ ಕನಕ ಮುಸುಕು ಬಗ್ಗೆ ಒಂದಷ್ಟು ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಈ ಏನಕ್ಕೆ ನಿಮಗೆ ಈ ಈ ಇತಿಹಾಸದಿಂದ ಅದು ಉಟ್ಕೊಳ್ತಾ ಇಲ್ಲ ವಿಜ್ಞಾನದಿಂದ ಅದು ಉಳ್ಕ್ ಉಟ್ಕೊಳ್ತಾ?
ಎರಡು ಅಂತ ಹೇಳ್ಬೋದಪ್ಪ. ಎರಡು ಅಂತ ಹೇಳೋದಕ್ಕೆ ಕಾರಣ ಇದೆ. ಕನಕ ಮುಸುಕು ಕತೆ ಹುಟ್ಟೋದಕ್ಕೆ ಕಾರಣ ಆಗ ಉಂಟಾದ ಒಂದು ಚಾರಿತ್ರಿಕ ಹಾಗೂ ವೈಜ್ಞಾನಿಕ ಏನೋ ತಲ್ಲಣ ಅಂತಲೇ ಹೇಳ್ಬೋದು.
ಹ್ಞೂ
ನೇಚರ್ ಅಂತ ಒಂದು ಇಂಟರ್ನ್ಯಾಷನಲ್ ಸೈನ್ಸ್ ಮ್ಯಾಗಝೈನ್ ಇದೆ.
ಮ್ಯಾಕ್ಸಿಮಮ್.
ಆ ನೇಚರ್ನ ಕವರ್ ಪೇಜಲ್ಲಿ ಸೋಮನಾಥಪುರದ ಒಂದು ಸ್ಟ್ಯಾಚ್ಯೂ ಬಂತು.
ಹ್ಞೂ
ಇದು ಯಾಕೆ ಅಂತ ನಾವೆಲ್ಲ ಆಶ್ಚರ್ಯದಿಂದ ತೆಗೆದು ನೋಡಿದಾಗ ಒಳಗಡೆ ಒಬ್ಬರು ಜೊಹಾನ್ಸನ್ ಅಂತ ಒಬ್ಬ ಪ್ರೊಫೆಸರು, ಕಾರ್ಲ್ ಜೊಹಾನ್ಸನ್ ಅಂತ, ಅವರು ಅದರ ಚಿತ್ರ ಹಾಕಿ ಭಾರತಕ್ಕೆ ಕೊಲಂಬಸ್ಗಿಂತೂ ಮುಂಚೆ ಅಮೆರಿಕಾದ ಸಂಬಂಧ ಇತ್ತು ಅಂತ ಹೇಳಿದರು.
ಹ್ಞೂ
ಯಾಕೆ ಆ ವಿಷಯ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಮಗೆಲ್ಲ ಗೊತ್ತಿರೋ ಹಾಗೆ columbus ಅಮೇರಿಕಾಗೆ ಹೋದ ಮೇಲೆ ಅಥವಾ ಏನೋ ಅಲ್ಲಿಗೆ ಹೋಗಿ ಕಂಡಿಡಿದು ಕಂಡಿಡಿದು ಅಂತ ಹೇಳ್ತಾರಲ್ಲ, ಅದನ್ನು ಕಂಡಿಡಿದ ಮೇಲೆ ಜೋಳ ನಮಗೆ ಬಂತು ಅಂತ ಸಾಮಾನ್ಯವಾಗಿ ಎಲ್ಲ ವಿಜ್ಞಾನಿಗಳು ನಂಬಿದ್ದಿದ್ದು.
ಹೌದು. ಹ್ಞೂ
ಆದರೆ ಸೋಮನಾಥಪುರದ ಆ ವಿಗ್ರಹದಲ್ಲಿದ್ದ ಆ ಸ್ಟ್ಯಾಚ್ಯೂನಲ್ಲಿದ್ದ ಆ ರಚನೆ ಏನೋ ಮೇಯ್ಸ್ ಲೈಕ್ ಸ್ಟ್ರಕ್ಚರ್ ಅಂತಾರೆ, ಅಂದರೆ ಮುಸುಕಿನ ಜೋಳದ ರೀತಿ ರಚನೆ.
ಮುಸ್ಕಿಂದು.
ಆ ರಚನೆ ಮುಸುಕಿನ ಜೋಳನೇ ಆದರೆ ಆ ದೇವಾಲಯವನ್ನು columbus ಅಮೇರಿಕಾಗೆ ಹೋಗೋದಕ್ಕಿಂತ ಮುಂಚೆ ಇನ್ನೂರೈವತ್ತು ವರ್ಷಗಳ ಹಿಂದೆಯೇ ಕಟ್ಟಿರೋದು.
ಹ್ಞೂ
ಅಂದರೆ ಭಾರತದವರಿಗೆ ಮೆಕ್ಸಿಕೋದಲ್ಲಿ ವಿಕಾಸಗೊಂಡ ಮುಸುಕಿನ ಜೋಳ ಕೊಲಂಬಸ್ಗೂ ಮುಂಚೆ ಗೊತ್ತಿತ್ತು ಅಂತಂದರೆ, ಇಲ್ಲಿಂದ ಯಾರೋ ನಿಮ್ಮ ತಾತನೋ ನಮ್ಮ ತಾತನೋ ಅಮೇರಿಕಾಗೆ ಹೋಗಿದ್ರೋ ಅಥವಾ ಯಾರೋ ಅಲ್ಲಿಂದ ಅಲ್ಲಿಗೆ ಬಂದಿದ್ದರು, ಮುಸುಕಿನ ಜೋಳ ಅಲ್ಲಿಗೆ ಬಂದಿತ್ತು ಅಂತ.
ಹ್ಞೂ ಹ್ಞೂ
ಆದರೆ ಇಂಪ್ಲಿಕೇಶನ್ ಏನು, columbus ಅಮೇರಿಕಾ ಕಂಡುಹಿಡಲಿಲ್ಲ, ಯಾರೋ ಕರ್ನಾಟಕದವರು ಅಥವಾ ದಕ್ಷಿಣ ಭಾರತದವರು ಅಥವಾ ಭಾರತದವರು ಕಂಡುಹಿಡಿದಿರಬೇಕು ಅನ್ನೋದು ಅದರ ಇಂಪ್ಲಿಕೇಶನ್.
ಹಾಂ,
ಆ ಕಾರಣದಿಂದ ಅವರು ಇದೊಂದು ಇಂಪಾರ್ಟೆಂಟ್ ಡಿಸ್ಕವರಿ ಅಥವಾ ಇಂಪಾರ್ಟೆಂಟ್ ಎಲಿಮೆಂಟ್ ಅಂತ ಅದನ್ನ ಪಬ್ಲಿಷ್ ಮಾಡಿದರು.
ಅಮೇರಿಕಾದ ಮ್ಯಾಗ್ಝಿನೇ ಅದು?
ಹಾಂ, ಅದು ಇಂಟರ್ನ್ಯಾಷನಲ್ ಮ್ಯಾಗಝೈನ್, ಪಬ್ಲಿಷ್ ಆಗ್ತಾ ಇರೋದು ವೆಸ್ಟಿಂದ.
ಮ್ಯಾಗ್ಝಿನ್, ಓಕೆ.
ಅದು ಇಡೀ ಸಸ್ಯಶಾಸ್ತ್ರದಲ್ಲಿ ಒಂಥರ ತಲ್ಲಣ ಮೂಡಿಸ್ಬಿಡ್ತು. ಅವಾಗ ಎಲ್ಲೆಲ್ಲೂ ಎಲ್ಲ ಕಡೆಯೂ ಡಿಸ್ಕಷನ್ ಶುರುವಾಯಿತು. ನಾವು ಕೂಡ ಅದ್ರ ಬಗ್ಗೆ ಡಿಸ್ಕಷನ್ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಎಷ್ಟರ ಮಟ್ಟಿಗೆ ಅಂದರೆ, ಇಬ್ಬರನ್ನ ಎರಡು ಗುಂಪಾಗಿ ನಾವು ಪ್ರಮೋಟ್ ಮಾಡಿದ್ದೀವಿ. ನೀವು ಅದು ನಿಜವಾಗ್ಲೂ ಮೇಯ್ಸು, ಅದಕ್ಕೋಸ್ಕರ ನಮ್ಮ ಸಂಬಂಧ ಇತ್ತು ಅಮೆರಿಕಾಗೆ ಅಂತ ಒಬ್ಬರು ಆರ್ಗ್ಯೂ ಮಾಡಿ, ಇನ್ನೊಬ್ಬರು ಅದಕ್ಕೆ ಆಪೋಸಿಟ್ ಆರ್ಗ್ಯೂ ಮಾಡಿ ಅಂತ ಯಾವುದೋ ಒಂದು ಇಯರ್ ಎಂಡ್ ತರ್ಟಿ ಫಸ್ಟಲ್ಲಿ ಇಲ್ಲೆಲ್ಲ ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡ್ತೀವಲ್ಲ ವರ್ಷದ ಕೊನೆನ, ಹೊಸ ವರ್ಷವನ್ನು ಆಗಮನಿಸೋಕ್ಕೆ ಈ ಥರ ಚರ್ಚೆ ಇಟ್ಕೊಳ್ಳೋಣ ಅಂತ ನಾವು ಸೋಮನಾಥಪುರಕ್ಕೆ ಹೋಗಿ ಸೋಮನಾಥಪುರದ ದೇವಾಲಯದಲ್ಲೇ ಆ ರಾತ್ರಿ ಕಳೆದ್ವಿ.
ಹ್ಞೂ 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 ಹ್ಞೂ
ಆವಾಗ ಅನ್ನಿಸ್ತು ಎಷ್ಟೊಂದು ವಿಷಯ ಇದೆ ಇಲ್ಲಿ, ಇದು ಸಾಮಾನ್ಯರಿಗೆ ಮುಟ್ಟಿಸ್ಬೇಕು ಅನ್ನೋ ಒಂದು ಆ ಯೋಚನೆ ನನ್ನ ತಲೆಯಲ್ಲಿ ಇತ್ತು.
ಹ್ಞೂ ಹ್ಞೂ ಯಾವ ಟೈಮಲ್ಲಿ ಸರ್ ಇದಾಗಿದ್ದು?
ಆದರೆ ನಾನು ಅವಾಗೇನೂ ಬರೀತಿರಲಿಲ್ಲ. ಇದು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂದು ಅಂತ ಕಾಣುತ್ತೆ, ತೊಂಬತ್ತು ತೊಂಬತ್ತೆರಡು ಆ ಟೈಮಲ್ಲಾಗಿದ್ದು ಆಗಿದ್ದದು, ಅಥವಾ ಎಂಬತ್ತೊಂಬತ್ತು ಎಂಬತ್ತೊಂಬತ್ತಲ್ಲಿ ಪಬ್ಲಿಷ್ ಆಗಿದ್ದು.
ಆ ಟೈಮಲ್ಲಿ ಮ್ಯಾಗ್ಝಿನಲ್ಲಿ ಪಬ್ಲಿಷ್ ಆಗಿರೋಂಥ. ಹಾಂ.
ಬಟ್ ನಾವು ಡಿಸ್ಕಷನ್ಸ್ ಎಲ್ಲ ಮಾಡಿ ತೊಂಬತ್ತರ ಎಂಡಲ್ಲಿ ಅಂತ ಕಾಣುತ್ತೆ. ಆವಾಗ ನಾನು ಏನು ಬರಿತೀನಿ ಅಂದ್ಕೊಂಡಿರಲಿಲ್ಲ, ಬಟ್ ಸಾಮಾನ್ಯ ಜನರಿಗೆ ಇದೆಲ್ಲ ಮುಟ್ಟಿಸ್ಬೇಕಲ್ಲ ಅನ್ನೋ ಯೋಚನೆ ಇತ್ತು. ಈ ಮಧ್ಯೆ ನನಗೆ ಚರಿತ್ರೆಯಲ್ಲಿ ಸ್ವಲ್ಪ ಕುತೂಹಲನೂ ಇತ್ತು. ಆ ಚರಿತ್ರೆಯಲ್ಲಿರೋ ಕುತೂಹಲದಿಂದ ಆ ಶ್ರವಣಬೆಳಗೊಳದಲ್ಲಿ ಚಂದ್ರಗುಪ್ತ ಮೌರ್ಯ ಅವರ ಗುರುಗಳು ಬಂದಲ್ಲಿ ಸೆಟ್ಲಾದರು, ಅಲ್ಲೇ ಇದ್ದರು, ಧರ್ಮ ಪ್ರಚಾರಕ್ಕೆ ಬಂದಿದ್ದರು ಅಂತ ಗೊತ್ತಾಯಿತು.
ಹ್ಞೂ
ಶ್ರವಣಬೆಳಗೊಳದಲ್ಲಿ ನೀವು ಗೊಮ್ಮಟೇಶ್ವರನ ವಿಗ್ರಹ ನೋಡಿದ್ರೆ ಆ ಕಡೆ ಈ ಕಡೆ ಎರಡು ಮೂರ್ತಿ ಇದೆ.
ಹ್ಞೂ
ಆ ಮೂರ್ತಿ ಕೈಲೂ ಕೂಡ ಇದೇ ರೀತಿ M L S maize like structure ಇದೆ.
ಹ್ಞೂ ಹ್ಞೂ
ಅರೆ ಇದಕ್ಕೂ ಇದಕ್ಕೂ ಲಿಂಕ್ ಭಾಳ ಚೆನ್ನಾಗಿದೆಯಲ್ಲ ಅಂತ ಯೋಚನೆ ಮಾಡ್ತಾ ಹೋಗ್ತಾ ಇರಬೇಕಾದ್ರೆ ಈ ಕಥೆಯ ಹುಳುಕುಗಳು ಅದು ಉಟ್ಕೊಂಡಿದ್ದು ಬೇರೆ ಒಂದು ಸಂಬಂಧದಲ್ಲಿ ಸುಮಾರು ಎರಡು ಮೂರು ವರ್ಷ ಆದಮೇಲೆ.
ಹಾಂ ಹಾಂ.
ಸೊ ಹೀಗೆ ಚರಿತ್ರೆ ಮತ್ತು ವಿಜ್ಞಾನ ಎರಡೂ ಒಟ್ಟಿಗೆ ಸೇರಿ ಅದನ್ನು ಆ ಕತೆ ಎಣೆಯೋಕ್ಕೆ ಸಾಧ್ಯವಾಯಿತಪ್ಪ.
ಓಕೆ, ಅಂದರೆ ಅದಕ್ಕೆ ಮುಂಚೆ ನೀವು ಇತಿಹಾಸನ ಓದ್ಕೋ ಇತಿಹಾಸ ಓದುವಂತ
ಇತಿಹಾಸ ನನಗೆ ಮುಂಚೆಯಿಂದನೂ ಅದೊಂಥರ ನನ್ನ ಹೆಂಡತಿ ಮೂಲಕ ಬಂದಿದ್ದು ಅನ್ಬೋದು.
ಹ್ಞೂ ಹ್ಞೂ
ನನ್ನ ಹೆಂಡತಿ ಮತ್ತು ನನ್ನ ಫ್ರೆಂಡ್ ಉಮಾಶಂಕರ್ ಅಂತಿದ್ದಾರೆ, ಅವರಿಬ್ಬರಿಗೂ ಇತಿಹಾಸ ಅಂದರೆ ಭಾಳ ಇಷ್ಟ.
ಹ್ಞೂ ಹ್ಞೂ.
ನನ್ನ ಅಲ್ಲಿ ಇಲ್ಲಿ ಎಳ್ಕೊಂಡು ಹೋಗ್ತಾಯಿದ್ರು. ಕೋಲಾರ ಹತ್ರ ಟೇಕಲ್ ಅಂತ ಗೊತ್ತಿರಬೇಕು ನಿಮಗೆ.
ಏನು ಯಾವುದು ಸರ್?
ಆ ಟೇಕಲ್ ಅನ್ನೋ ಜಾಗದಲ್ಲಿ ಭೀಮನ ಗುಡಿ ಅಥವಾ ಭೀಮನ ಗವಿ ಗುಹೆ ಅಂತ ಇದೆ.
ಹ್ಞೂ ಹ್ಞೂ
ಅಲ್ಲಿಗೆ ನನ್ನನ್ನು ಮೊದಲು ಇವರಿಬ್ಬರು ಕರ್ಕೊಂಡೋಗಿದ್ರು, ಯಾರು ನನ್ನ ಹೆಂಡತಿ ಉಮಾಶಂಕರು.
ಹ್ಞೂ ಹ್ಞೂ
ಒಂದು ದಿವಸ ರಾತ್ರಿ ಅಲ್ಲಿ ಕಳೆದ್ವಿ ನಾವು. ಆ ಕಳೆಯೋದಕ್ಕೆ ಕಾರಣ ಅಲ್ಲಿ ಎಕ್ಸ್ಕವೇಷನ್ ಆಗ್ತಾಯಿತ್ತು.
ಹ್ಞೂ.
ನೆಲದಿಂದ ಆಳವಾಗಿ ಅಗೆದುಕೊಂಡೋಗಿ ಆ ಶಿಲಾಯುಗದ ಮಾನವನ ಜೀವನ ಅಲ್ಲಿದೆ ಅಂತ ಅವ್ರು ತೋರಿಸ್ತಾ ಇದ್ದರು.
ದೇವ್ರ. ಹಾಂ ಹಾಂ.
ಅಲ್ಲಿ ಒಂದೊಂದು ಹೆಜ್ಜೆ ನಾವು ಕೆಳಗಡೆ ಹೋಗ್ತಾ ಇದ್ದಂಗೆ ಸುಮಾರು ನೂರು ವರ್ಷ ಹಿಂದೆ ಹೋಗ್ತಾ ಇದ್ದೀವಿ ಅಂತ ಕೃಷ್ಣಮೂರ್ತಿ ಅಂತ ಆಗ ಅಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದರು. ಅವ್ರು ಹೇಳ್ತಾ ಹೇಳ್ತಾ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಇಳಿತಾ ಇದ್ದೀವಿ, ಗೋಡೆಯಲ್ಲಿ ಒಂದು ಒಂದು ಮಡಿಕೆ ಹಾಗೆ ಇಟ್ಟಿದ್ದಾರೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಏನು ಸರ್ ಹಂಗೆ ಇಟ್ಟಿದ್ದಾರೆ ಮಡಿಕೆ ಅಂದರೆ, ಅದು ಮಡಿಕೆ ಅಲ್ಲ, ಅದು ಒಂದು ಮಗುವಿನ ಹೆಣ ಅದರಲ್ಲಿದೆ ಅಂತಂದರು.
ಹ್ಞೂ ಹ್ಞೂ
ನಿಮ್ಗೆ ಏನಾಗಬೇಡ, ಒಂದೊಂದು ಮೆಟ್ಲು ಇಳಿತಾ ಇರಬೇಕಾದ್ರೆ ಒಂದೊಂದು ಮಗುವಿನ ಹೆಣ ಅಲ್ಲಿಂದ ಕೆಳಗಡೆ ಇಳಿತಿರ್ಬೇಕಾದ್ರೆ ಇನ್ಯಾರೋ ತಿಂದಿದ್ದು ಅಥವಾ ತಿನ್ನಬೇಕಾಗಿದ್ದಿದ್ದ ಏನೋ ಕಾಳುಗಳು, ಇನ್ನೂ ಕೆಳಗಡೆ ಹೋದರೆ ಒಂದು ದೊಡ್ಡ ಅಸ್ಥಿಪಂಜರ, ಇವನ್ನೆಲ್ಲ ನೋಡ್ತಾ ಇರ್ಬೇಕಾದ್ರೆ ನಾವು ಇದ್ದ ಕಡೆನೇ ಸ ಎಕ್ಸ್ಕವೇಟ್ ಮಾಡಿ ಎಲ್ಲ ಹಂಗೆ ಇಟ್ಟಿದ್ರೆಲ್ಲ, ಇನ್ನೂ ಮಾಡ್ತಾನೂ ಇದ್ದರು ಎಕ್ಸ್ಕವೇಟ್ ಮಾಡಿ.
ಹ್ಞೂ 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 ಹ್ಞೂ. ಅಂದರೆ ಇದು ಎಸ್ಕವೇಟ್ ಮಾಡುವಾಗ ಸಿಕ್ಕಂತಾರ ಸಿಕ್ ಹಾಂ ಹಾಂ. ಓಕೆ, ಏನು ರೀಸನಿಗೆ ಮಾಡ್ತಿದ್ರು ಸರ್?
ಅವರು ಎ ಎಸ್ ಐ ಅವರು, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ರೆಗ್ಯುಲರಾಗಿ ಎಕ್ಸ್ಕವೇಟ್ ಮಾಡ್ತಿರ್ತಾರೆ.
ಅದ್ರ
ಇನ್ಸಿಡೆಂಟ್ಲಿ ಈ ಭೀಮಗುಹೆ ಅಂತ ಹೇಳಿದ್ನಲ್ಲ, ಭೀಮಗುಹೆ ಶಿಲಾಯುಗದ ಕಾಲದಲ್ಲಿ ಅಲ್ಲಿ ಒಂದು ಕುಟುಂಬ ಅಥವಾ ಒಂದು ಊರು ಅಂತ ಇಟ್ಕೊಳ್ಳೋಣ, ಆ ಗುಹೆಯಲ್ಲಿ ವಾಸವಾಗಿದ್ದರು.
ಹಾಂ. ಹ್ಞೂ ಹ್ಞೂ
ಮೇಲೆ ಪೇಂಟಿಂಗ್ಸ್ ಎಲ್ಲ ಇದೆ ಈಗಲೂ ಕೂಡ.
ಹ್ಞೂ ಹ್ಞೂ
ಅವ್ರು ಭಾಳ ಚೆನ್ನಾಗಿ ತೋರಿಸಿದರು. ಅಡುಗೆ ಮಾಡಿದ್ದಕ್ಕೆ ಹೋಗಿ ಹೊಗೆ ಎಲ್ಲ ತುಂಬಿ ಆ ಕಲ್ಲು ಏನಾಗಿದೆ ಅಂತೆಲ್ಲ.
ಹ್ಞೂ
ಅಲ್ಲಿ ಗುಂಡುಗಳೆಲ್ಲ ಸಿಗ್ತವೆ. ಏನು ಗುಂಡುಗಳು?
ಹ್ಞೂ ಹ್ಞೂ
ಪ್ರಾಣಿಗಳು ಬಂದರೆ ಅದನ್ನು ಹೊಡೆಯೋಕೆ ಅಥವಾ ಈ ತಿರುಗಿಸಿ ಹೊಡಿತೀವಲ್ಲ ಆ ಆ ಥರದಕ್ಕೆಲ್ಲ ಅಲ್ಲಿ ಸಿಕ್ಕಿದ್ದಾವೆ.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ತೋರಿಸ್ತಾ ತೋರಿಸ್ತಾ ನಮಗೆ ಅವರು ವಿವರಣೆ ಮಾಡ್ತಿರ್ಬೇಕಾದ್ರೆ ಎಷ್ಟೊಂದು ಅದ್ಭುತವಾಗಿದೆಯಪ್ಪ ಇದು, ಸಾವಿರಾರು ವರ್ಷಗಳ ಚರಿತ್ರೆಯನ್ನು, ಮಾನವನ ಚರಿತ್ರೆನ ಇದ್ದ ಕಡೆನೇ ನಾವು ಹಾಕ್ಕೊಂಡೇ ನೋಡ್ಬೋದಲ್ಲ ಅಂತಂದಾಗ ಒಂಥರ ಅನ್ಎಕ್ಸ್ಪ್ಲೈನಬಲ್ ಎಕ್ಸೈಟ್ಮೆಂಟ್ ಅದು.
ಹ್ಞೂ
ಆವತ್ತು ನಾವು ನೋಡ್ತಾ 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 ಕತ್ಲಾಗ್ಬಿಡ್ತು. ಸಾಯಂಕಾಲ ನಾವು ವಾಪಸ್ ಬರೋರು ಕತ್ಲಾಗ್ಬಿಡ್ತು. ಅವರು ಇಲ್ಲೇ ಇದ್ಬಿಡಿ ಬೇಕಾದರೆ ಅಂತಂದರು. ನಮಗೆ ಭಾಳ ಖುಷಿ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಟೆಂಟ್ಗಳು ಕಟ್ಟಿದ್ರು. ಆ ಟೆಂಟಲ್ಲಿ ನಾವೊಂದು ಎರಡು ಒಂದು ಟೆಂಟಲ್ಲಿ ನನ್ನನ್ನು, ವೀಣಾನ, ನಮ್ಮ ಉಮಾಶಂಕರ್ನ ಮಲಗೋಕ್ಕೆ ಅವಕಾಶ ಮಾಡಿಕೊಟ್ರು. ಒಂದು ಮೂರು ಬೆಡ್ ಕೊಟ್ಟು.
ಇದು ನೈಂಟೀಸ್ ಟೈಮಲ್ಲಿ?
ಏಯ್ಟಿ ಸಿಕ್ಸ್ ನನ್ನ ಇನ್ನೂ ಮದುವೆ ಆಗಿರಲಿಲ್ಲ ಅವಾಗ. ಈ ಹುಡುಗಿ ಯಾರು ವೀಣಾ ನನಗೆ ಬರೀ ಪರಿಚಯ ಅಷ್ಟೇ ಅವಾಗ.
ಹಾಂ ಹಾಂ.
ನನ್ನ ಹೆಂಡ್ತಿ ಇನ್ನೂ ಹೆಂಡ್ತಿ ಅನ್ಸ್ಕೊಂಡಿರಲಿಲ್ಲ.
ಓಕೆ.
ಸೊ ನಾವು ಮೂವರು ಆ ಟೆಂಟಲ್ಲಿ ಕೂತ್ಕೊಂಡು ಅವತ್ತು ನೋಡಿದ್ದೆಲ್ಲ ಮೆಲುಕು ಹಾಕ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಯೋಚನೆ ಮಾಡಿ, ರಾತ್ರಿ ಅಮಾವಾಸ್ಯೆ, ಕತ್ಲು, ಎಲ್ಲೋ ಒಂದು ಜಾಗ, ಒಂದು ಗುಹೆಯ ಕೆಳಗಡೆ, ಅಲ್ಲಿ ನಾನು ಇರೋದು ಯಾವುದೋ ಸ್ಮಶಾನಗಳ ಮೇಲೆ, ಹಳೆಯ ಕಾಲ ಸ್ಮಶಾನಗಳ ಮೇಲೆ ಒಂದು ಟೆಂಟು, ಇನ್ಯಾರಿಲ್ಲ, ನಾವು ಮೂವರೇ ಇದ್ದೀವಿ. ಅವತ್ತೆಲ್ಲ ಹೊಸದಾಗಿ ಏನೋ ನೋಡಿದ್ದೀವಿ.
ಹ್ಞೂ
ಒಂಥರ ಆ ಎಕ್ಸೈಟ್ಮೆಂಟಲ್ಲಿ ನನಗೆ ಗೊತ್ತಿಲ್ಲದಾಗೆ ನಾನು ಮಾರು ಹೋಗ್ಬಿಟ್ಟೆ ಈ ಆರ್ಕಿಯಾಲಜಿಕಲ್ ರಿಸರ್ಚ್ಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗಿಂದ ಆ ವಸ್ತು ಕಾಡ್ತಾನೇ ಇತ್ತು, ಈ ಚರಿತ್ರೆ, ಆರ್ಕಿಯಾಲಜಿ, ಪ್ರಾಚ್ಯವಸ್ತುಶಾಸ್ತ್ರ ಇವೆಲ್ಲನೂ. ಹಾಗಾಗಿ ಎಲ್ಲೆಲ್ಲೋದ್ರೂ ನಾನು ಅವರ ಜೊತೆ ಅಥವಾ ವೀಣಾ ಜೊತೆ, ಮದುವೆ ಆದಮೇಲಂತೂ ನಾವಿಬ್ಬರು ಎಲ್ಲೆಲ್ಲ ಹೋಗಿ ನೋಡ್ತಾ ಇದ್ವಿ.
ಹ್ಞೂ ಹ್ಞೂ
ಅದು ಇತ್ತು, ಆಸೆ ಎಳೀತಾ ಇತ್ತು, ಚರಿತ್ರೆ ಚರಿತ್ರೆ ಅಂತ.
ಅದು ಏನಕ್ಕೆ ಅಂದರೆ ವಿಜ್ಞಾನ ಅಂದರೆ ಫ್ಯೂಚರ್ ಅನ್ನೋ ಒಂದು ಐಡಿಯಾಲಜಿ ಇರುತ್ತೆ.
ಒಂದು ರೀತಿಯಲ್ಲಿ ಅದಕ್ಕೆ ವಿ ವೈಜ್ಞಾನಿಕ ಕಾರಣವೂ ಇದೆ, ಅಥವಾ ನನ್ನ ವಿಜ್ಞಾನದ ಹಿನ್ನೆಲೆಯೂ ಕಾರಣ ಇದೆ.
ಹ್ಞೂ
ನಾನು ಸಾಮಾನ್ಯವಾಗಿ, ನಾನು ನಮ್ಮ ಫ್ರೆಂಡ್ ಉಮಾಶಂಕರ್ ಹೇಳಿದ್ನಲ್ಲ, ನಾವು ಸಂಶೋಧನೆ ಮಾಡ್ತಾ ಇದ್ದಿದ್ದು ವಿಕಾಸದ ಮೇಲೆಪ್ಪ.
ಹ್ಞೂ
ವಿಕಾಸದ ಬಗ್ಗೆ ನಮ್ಮ ಸಂಶೋಧನೆಗೂ ಚರಿತ್ರೆಯಲ್ಲಿ ಇರುವ ಸಂಶೋಧನೆಗೂ ಭಾಳ ಹೋಲಿಕೆ ಇದೆ.
ಹೌದು.
ವಿಕಾಸದಲ್ಲಿ ನಾವು ಮಾನವನಲ್ಲ ಅಷ್ಟೇ ಅಲ್ಲ, ಇನ್ನೂ ಹಿಂದಕ್ಕೆ ಹೋಗ್ಬಿಟ್ಟು ನಾವು ಹೆಂಗೆ ಎವಾಲ್ವ್ ಆದ್ವಿ ಅಂತ ನೋಡ್ತೀವಿ. ಆದರೆ ಈ ಚರಿತ್ರೆ ಮತ್ತು ಪ್ರಾಚ್ಯಶಾಸ್ತ್ರ ವಿಭಾಗದಲ್ಲಿ ಮಾನವನ ಚರಿತ್ರೆನ ನಾವು ಹಿಂದಕ್ಕೆ ಹೋಗಿ ನೋಡ್ತಾ ಇರ್ತೀವಿ.
ಹ್ಞೂ
ಇವೆರಡಕ್ಕೂ ಕೂಡ ನಮಗೆ ಪ್ಯಾರಲಲ್ ಇದ್ದಿದ್ದರಿಂದ ನನಗೆ ಗೊತ್ತಿಲ್ಲದಂಗೆ ಅದರ ಅಟ್ರಾಕ್ಷನ್ ಬೆಳ್ಕೊಂತು ನನ್ನಲ್ಲಿ ಅಂತ ಕಾಣುತ್ತೆ.
ಅದಕ್ಕೇನಾದರೂ ಕೃಷಿ ವಿಜ್ಞಾನಿ ಆಗಿದ್ದೇನಾದ್ರು ಕಾರಣ ಆಯ್ತಾ ಸರ್?
ಏನು ಕಾರಣ ಇಲ್ಲ, ಇಲ್ಲ ಕಾರಣ ಏನಿಲ್ಲ,
ಬೇರೆ ವಿಜ್ಞಾನಿ ಅಲ್ದಲೆ ಕೃಷಿ ವಿಜ್ಞಾನಿ ಆಗಿರೋದ್ರಿಂದ.
ಇಲ್ಲ ಇಲ್ಲ. ಹಾಗೆ ನೋಡಿದ್ರೆ ನಿಮಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು. ನಾನು ನನ್ನ ಫ್ರೆಂಡ್ ಉಮಾಶಂಕರು ವಿಕಾಸವಾದದ ಮೇಲೆ ಸಂಶೋಧನೆ ಮಾಡಬೇಕಾದ್ರೆ ನಮ್ಮದೇ ಕೆಲವು ಪ್ರೊಫೆಸರ್ಗಳು ನಮ್ಮನ್ನು ಒಂದು ರೀತಿ ದೂಷಿಸ್ತಾ ಇದ್ದರು.
ಹ್ಞೂ ಹ್ಞೂ ಹ್ಞೂ
ನೀವೇನು ಉಪಯೋಗ ಆಗೋದು ಬಿಟ್ಟು ಏನೇನೋ ಮಾಡ್ತಿರಲ್ಲ, ಎವಲ್ಯೂಷನ್ನು ಅಥವಾ ಅದು ಇದು ಅಂತ, ಅದರಿಂದ ಏನು ಉಪಯೋಗ ನಮ್ಮ ಕೃಷಿಗೆ ಅಂತ.
ಹ್ಞೂ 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 ಹ್ಞೂ
ಆದರೆ ಅದು ಸುಳ್ಳು ಅಂತ ಕೊನೆಗೆ ಅದೇ ಪ್ರೊಫೆಸರ್ಗಳಿಗೂ ಗೊತ್ತಾಯಿತು. ಆ ವಿಜ್ಞಾನದಲ್ಲಿ, ಅಂದರೆ ವಿಕಾಸವಾದ ವಿಜ್ಞಾನದಲ್ಲಿ ಕಲಿಯೋದ್ರಿಂದಲೂ ಎಷ್ಟೋ ನಾವು ಕೃಷಿಗೆ ತಗೋಬೋದು ಅಂತ ಆಮೇಲೆ ಗೊತ್ತಾಯಿತು. ಆಮೇಲೆಲ್ಲ ಅಕ್ಸೆಪ್ಟ್ ಮಾಡಿಕೊಂಡ್ರು. ಸೊ ಹಾಗೆ ಇದಕ್ಕೂ ಅದಕ್ಕೂ ಸಂಬಂಧವೇ ಇರಲಿಲ್ಲ.
ಬಟ್ ಎಲ್ಲ ನೀವೀಗ ಅಗೇನ್ ಮುಸುಕಿನ ಜೋಳನ ಒಂದು ತಲೆಗೆ ಬರೋದಕ್ಕಾಗಲಿ ಆ ವಿಷಯ ಬರೋದಕ್ಕಾಗಲಿ ಅಗೇನ್ ಅದು ಕೃಷಿಗೆ ಟಚ್ ಆಗುತ್ತಲ್ಲ.
ಕೃಷಿ ಟಚ್ ಆಗಿದ್ದಷ್ಟೇ ಅಲ್ಲ, ಒಂದೊಂದು ಹೇಳ್ತೀನಿ ಕೇಳಿ. ಒಮ್ಮೆ ಆ ಕಾರ್ಲ್ ಜಾನ್ಸನ್ ಹೇಳಿದ್ದು ಸರಿ ಅಂತ ಯೋಚನೆ ಮಾಡೋಣ.
ಹ್ಞೂ
ಏನು, ಮುಸುಕಿನ ಜೋಳ ಮೆಕ್ಸಿಕೋದಲ್ಲಿ ಅಷ್ಟೇ ವಿಕಾಸ ಆಗಿದ್ದು, ಅಲ್ಲಿಂದ ಕೊಲಂಬಸ್ಗಿಂತ ಮುಂಚೆ ಬಂದಿದ್ದು ಅಂತ ಒಂದು ಸಾಧ್ಯತೆ.
ಹೌದು.
ಮತ್ತೊಂದು ಸಾಧ್ಯತೆ, ವಿಜ್ಞಾನಿಗಳು ಹೇಳ್ತಾ ಇರೋದೇ ಸುಳ್ಳು.
ಹ್ಞೂ
ಏನು, ಮೆಕ್ಸಿಕೋದಲ್ಲಿ ಅಷ್ಟೇ ಅಲ್ಲ ನಮ್ಮ ಮುಸುಕಿನ ಜೋಳ ವಿಕಾಸ ಹೊಂದಿರೋದು, ಭಾರತದಲ್ಲೂ ಇತ್ತು ಅನ್ನೋ ಸಾಧ್ಯತೆ ಬರುತ್ತಲ್ಲ.
ಹೌದೌದು
ಭಾರತಕ್ಕೂ ಅಮೆರಿಕಾಗೂ ಕೊಲಂಬಸ್ಗಿಂತ ಮುಂಚೆ ಯಾರೂ ಸಂಬಂಧನೇ ಇರಲಿಲ್ಲ ಅಂತಂದರೆ ಮುಸ್ಕಿನ ಜೋಳ ಇಲ್ಲೇನೇ ಇತ್ತು, ಅದಕ್ಕೋಸ್ಕರನೇ ಸೋಮನಾಥಪುರದಲ್ಲಿ ಮುಸ್ಕಿನ ಜೋಳನ ಕೆತ್ತಿದ್ದಾರೆ ಅಂತ ಆಗುತ್ತೆ.
ಹೌದು
ಮುಸ್ಕಿನ ಜೋಳ ಭಾರತದಲ್ಲಿದ್ದರೆ ನಮ್ಮ ಇಡೀ ಕಲ್ಪನೆ ಏನು, ಮೆಕ್ಸಿಕೋದಲ್ಲಿ ಮಾತ್ರ ಮುಸ್ಕಿನ ಜೋಳ ವಿಕಾಸ ಹೊಂದಿದ್ದು ಅನ್ನೋದೇ ಬದಲಾಗ್ಬಿಡುತ್ತೆ.
ಹೌದು
ನಮ್ಮಲ್ಲೇ ಅದು ವಿಕಾಸ ಹೊಂದಿದ್ದು ಅಂತಂತ ಆದರೆ ಆಗ ನಮ್ಮ ದೇಶದಲ್ಲಿರುವ ಎಷ್ಟೋ ತಳಿಗಳು ನಾವು ಅದಕ್ಕೆ ಏನೋ ನಮ್ಮ ಪ್ಲಾಂಟ್ ಬ್ರೀಡಿಂಗ್ ಅಂತೀವಲ್ಲ, ತಳಿಯ ಅಭಿವೃದ್ಧಿಗೆ ಉಪಯೋಗಿಸ್ಕೋಬೋದು.
ಹ್ಞೂ ಹೌದು.
ಅಷ್ಟು ದಿವಸ ಅದರ ಯೋಚನೆ ಇರಲಿಲ್ಲ. ಅದಾದ ನಂತರ ಹೇಳ್ತೀನಿ ಏನಾಯಿತು ಅಂತ. ಬಿ ಆರ್ ಹಿಲ್ಸಲ್ಲಿ ಸೋಲಿಗರು ಅಂತಿದ್ದಾರೆ. ಆ ಸೋಲಿಗರ ಹತ್ರ ನಾವು ಸಂಶೋಧನೆ ಮಾಡೋಕ್ಕೆ ಹೋದ್ವಿ.
ಹ್ಞೂ
ಅಲ್ಲಿ ನೋಡಿದ್ರೆ ಯಾವುದೋ ಬೆಟ್ಟದ ಒಳಗೆ ಎಲ್ಲೋ ಇರೋ ಅವರು ಈ ಸಾಮಾನ್ಯವಾಗಿ ನಾಗರಿಕತೆಯಿಂದ ಸಂಪೂರ್ಣವಾಗಿ ಬೇರ್ಪಟ್ಟಿರೋರವರು, ಅವರು ಮುಸ್ಕಿನ ಜೋಳ ಬೆಳೀತಿದ್ದಾರೆ.
ಹ್ಞೂ
ಅವ್ರ ಹತ್ರ ಸುಮಾರು ಎಂಟತ್ತು ತಳಿಗಳಿದ್ದಾವೆ, ನಮಗೆ ಗೊತ್ತಿಲ್ಲದೆ ಇರ್ತಂಥ ತಳಿಗಳು.
ಹ್ಞೂ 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 ತುಂಬ ಪುರಾತನವಾದದ್ದು ಅದು.
ಅಂದರೆ ಏನರ್ಥ, ಪುರಾತನದಲ್ಲಿ ಇತ್ತು ಅಂತ, ಅಲ್ಲಿಂದ ಬಂತೋ ಅಥವಾ ಭಾರತದಲ್ಲೇ ವಿಕಾಸ ಆಗಿತ್ತೋ.
ಹೌದು.
ಹಾಗೆ ಒಂದು ರೀತಿ ಮುಸುಕಿನ ಜೋಳದ ಚರಿತ್ರೆನೇ ಬದಲಾಗೋಯ್ತು.
ಹ್ಞೂ ಹ್ಞೂ
ಆ ಬದಲಾಗೋದ್ರಿಂದ ನಾವು ಮುಸುಕಿನ ಜೋಳವನ್ನು ಏನೋ ತಳಿ ಅಭಿವೃದ್ಧಿ ಮಾಡಬೇಕಾದ್ರೆ ಮೆಕ್ಸಿಕೋಯಿಂದಲೇ ಎಲ್ಲ ತರಬೇಕು ಅಂತಿಲ್ಲ, ನಮ್ಮಲ್ಲೂ ಬೇಕಾದಷ್ಟು ತಳಿಗಳಿದಾವೆ ಅನ್ನೋದು ಬದಲ. ಹೀಗೆ ವಿಕಾಸವಾದದಿಂದ ವಾಪಸ್ಸು ಕೃಷಿಗೆ ಕೊಡುಗೆ ಕೊಡುವಂಥ ಸ್ಥಿತಿ ಉಟ್ಕೊಂತು ನಮ್ಮ ವಿಕಾಸವಾದದ ಅಥವಾ ಈ ರೀತಿಯ ಅಧ್ಯಯನಗಳಿಂದ.
ಬಟ್ ಇದು ಅದಾದಮೇಲೆ ಇದು ಚರ್ಚೆ ಏನಾದರೂ ಆಯಿತಾ ಸರ್, ನೀವು ಮಾಡಿದ ನಂತರ ಅದನ್ನು ಯೋಚನೆ ಮಾಡಿದೆ?
ಅದು ಇನ್ನೂ ಈಗಲೂ ಕಾಂಟ್ರವರ್ಸಿ ಇದೆ.
ಹಾಂ ಹಾಂ
ಯಾಕಂದರೆ ನೇಪಾಳದಲ್ಲಿ ಕೆಲವರು ಕೆಲವು ಪೋಲನ್ ಗ್ರೈನ್ಸ್ ಅಂದರೆ ಪರಾಗರೇಣುಗಳನ್ನ ಗುರುತಿಸಿದ್ದಾರೆ, ಅದ್ರ ಪ್ರಕಾರ ಮುಸ್ಕಿನ ಜೋಳ ಇತ್ತು ಇಲ್ಲಿ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನು ಕೆಲವರು ನಮ್ಮ ಸಂಸ್ಕೃತ ಪದಗಳಲ್ಲೇ ಮುಸ್ಕಿನ ಜೋಳಕ್ಕೆ ಏನೋ ಒಂದು ಪದ ಇದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಹೇಳ್ತೀನಿ ಕೇಳಿ. ಇದೇ ಸೋಲಿಗರಲ್ಲಿ ಒಂದು ಪದ್ಧತಿ ಇದೆ, ನಾವು ಏನಾದರೂ ಪೂಜೆ ಮಾಡ್ಬೇಕಾದ್ರೆ ನವಧಾನ್ಯಗಳು ಇಡಬೇಕು ಅಂತ ಹೇಳ್ತೀವಲ್ಲ, ಅವ್ರಿಗೆ ಮುಸ್ಕಿನ ಜೋಳ ಇಡಲೇಬೇಕು.
ಹ್ಞೂ ಹೌದು. ಹಾಂ ಹಾಂ ಹಾಂ
ಅದು ಹೊಸದಾಗಿ ಬಂದಿದ್ದ ಕಾಳಾಗಿದ್ದರೆ ಅವರು ಶಾಸ್ತ್ರದಲ್ಲ ಸೇರ್ಕೋಬೇಕಾದ ಅವಶ್ಯಕತೆ ಇರಲಿಲ್ಲ. ಆದರೆ ಅವರು ಮುಸ್ಕಿನ ಜೋಳನ ಇಡ್ತಾರೆ, ಅಲ್ಲಿ ಒಂಬತ್ತು ಧಾನ್ಯದಲ್ಲಿ ಮುಸ್ಕಿನ ಜೋಳ ಇಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಬಹುಶಃ ನಮ್ಮ ಗಮನಕ್ಕೆ ಬಂದಿರಲಿಕ್ಕೆಲ್ಲ ಮುಸ್ಕಿನ ಜೋಳವನ್ನು ಉಪಯೋಗಿಸ್ಬೋದು ಅಂತ, ಆದರೆ ಮುಸ್ಕಿನ ಜೋಳ ಭಾರತದಲ್ಲಿ ಇತ್ತು ಅನ್ನೋ ಒಂದು ಸಾಧ್ಯತೆಯನ್ನು ತೋರಿಸ್ಕೊತದೆ.
ಈ ವಿಷಯನೆಲ್ಲ ಯಾವ ರೀತಿ ಅವರು ಡಿಕ್ಲೇರ್ ಮಾಡ್ತಾರೆ ಸರ್, ಇದು ನಮ್ಮಲ್ಲೇ ಇತ್ತು ಆಗಲಿ ನಮ್ಮದೇ ಅಂತ ಯಾರಿಗೂ? Because ಪ್ರಕೃತಿಲಿ ಎಲ್ಲವುದು ಎಲ್ಲ ಕಡೆ ಇರುತ್ತೆ ಅಂತ ಸಾಮಾನ್ಯವಾಗಿ ಎಲ್ಲರೂ ನಾವು ತಿಳ್ಕೊಳ್ತೀವಿ.
ನಿಜ ನಿಜ ಅದಕ್ಕೊಂದು ಪದ್ಧತಿ ಇದೆ. ಆ ಪದ್ಧತಿ ಏನು ಅಂದರೆ, ವೆವಿಲೋ ಅಂತ ರಷ್ಯಾದ ವಿಜ್ಞಾನಿ ಅದನ್ನ ಕಂಡುಹಿಡಿದಿದ್ದು. ನಾವು ಉದಾಹರಣೆಗೆ ಬದನೆಕಾಯಿ ತಗೊಳ್ಳೋಣ. ಬದನೆಕಾಯಿ ಪ್ರಪಂಚದಲ್ಲಿ ಎಲ್ಲಿ ವಿಕಾಸ ಬಂತು ಅನ್ನೋದಕ್ಕೆ ಅವನೊಂದು ನಿಯಮ ಕೊಡ್ತಾನೆ.
ಹ್ಞೂ
ಏನು ನಿಯಮ?
ಹ್ಞೂ
ಯಾವುದೇ ಒಂದು ಬೆಳೆ ಎಲ್ಲೇ ವಿಕಾಸಗೊಂಡಿದ್ದರೆ ಆ ವಿಕಾಸಗೊಂಡಿದ್ದ ಸ್ಥಳದ ಸುತ್ತಮುತ್ತ ಅದರ ವೈವಿಧ್ಯತೆ ಹೆಚ್ಚಿರಬೇಕು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ಬದನೆಕಾಯಿ ವೈವಿಧ್ಯತೆ ಅಂದರೆ ಅದರ ತಳಿಗಳು, ಅದರ ವೈಲ್ಡ್ ರಿಲೇಟಿವ್ಸ್ ಅಂತೀವಿ, ಅಂದರೆ ಕಾಡಿನ ಸಂಬಂಧಿ, ಇವೆಲ್ಲ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಅದು ವಿಕಾಸ ಹೊಂದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದ್ದಕ್ಕಿದ್ದಂಗೆ ಎಲ್ಲೋ ಸಡನ್ನಾಗಿ ಯಾವುದೇ ಪ್ರಭೇದ ಬರೋಕ್ಕೆ ಸಾಧ್ಯವಿಲ್ಲ.
ಹ್ಞೂ ಹ್ಞೂ ಸರಿ.
ಅದರ ಸಂಬಂಧಿಗಳು, ಅದರ ವೈವಿಧ್ಯತೆ ಎಲ್ಲ ಇದ್ದರೆ ಅವುಗಳ ನಡುವೆ ಏನೋ ಬ್ರೀಡಿಂಗ್ ಆಗಿ ಇಂಟರ್ ಇಂಟರ್ ಮಿಕ್ಸಿಂಗ್ ಆಗಿ ಹೊಸ ತಳಿ ಬರೋಕ್ಕೆ ಸಾಧ್ಯ, ಬೆಳೆ ಬರೋಕ್ಕೆ ಸಾಧ್ಯ.
ಹೌದು.
ಆ ನಿಯಮದ ಪ್ರಕಾರ ಮುಸ್ಕಿನ ಜೋಳದ ವೇರಿಯಬಿಲಿಟಿ ಅಥವಾ ವೈವಿಧ್ಯತೆ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಮುಸ್ಕಿನ ಜೋಳ ವಿಕಾಸ ಹೊಂದಿದೆ ಅಂತ ನಾವೆಲ್ಲ ಹೇಳ್ಬೋದು.
ಹಾಂ
ಅದು ಮೆಕ್ಸಿಕೋದಲ್ಲಿದೆ, ಭಾರತದಲ್ಲಿ ಅಷ್ಟಿಲ್ಲ.
ಹಾಂ ಹಾಂ ಅಂದರೆ ಏನು ಆ ಥರದವರ ಮುಸುಕಿನ ಜೋಳದ ಆ ವಿಕಾಸತೆ ಏನು ಸರ್ ಎಕ್ಸಾಕ್ಟ್ಲಿ ಏನು?
ಅದು ಎರಡು ಸ್ಪೀಸೀಸ್ ಇದೆ, ಪೇರೆಂಟಲ್ ಸ್ಪೀಸೀಸ್.
ಹಾಂ
ಅವೆರಡು ಮದುವೆ ಅಂದ್ಕೊಳ್ಳೋಣ. ಅವೆರಡರ ನಡುವೆ ಮದುವೆಯಾಗಿ ಬಂದಿದ್ದ ಆ ತಳಿನಲ್ಲಿ ಈ ಕೃಷಿಕರು ನಮ್ಮ ತಮ್ಮ ಬೇಕಾಗಿದ್ದನ್ನು ಆರಿಸ್ಕೊಂಡು ಅದು ಮುಸ್ಕಿನ ಜೋಳ ಬಂದಿರೋದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಟಿಯೋಸೆಂಟೆ ಅಂತ ಏನೋ ಹೇಳಿ ಅದನ್ನು ವಿವರಗಳಿಗೆ ಬೇಡ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಯಾವುದೇ ಒಂದು ಬೆಳೆಯ ವಿಕಾಸ ಆಗಬೇಕಾದ್ರೆ ಅದರ ಪೇರೆಂಟ್ಸ್ ಅಂತೀವಲ್ಲ, ಅದರ ತಂದೆ ತಾಯಿಗಳು ಅಲ್ಲಿರಬೇಕು.
ಹೌದು.
ಆ ಪೇರೆಂಟ್ಸ್ ನಾವು ಗುರ್ಸೋಕ್ಕಾಗದೇ ಆದರೂ ಪೇರೆಂಟ್ಸ್ ಹೆಂಗಿರ್ತಾರೆ, ಮಕ್ಕಳಿದ್ದಂಗೆ ಪೇರೆಂಟ್ಸ್ ಇರ್ತಾರೆ.
ಹೌದೌದು.
ಆ್ಯಕ್ಚುಲಿ ಇದು ಅದರ ವೇ ರೌಂಡ್, ಪೇರೆಂಟ್ಸ್ ಇದ್ದಂಗೆ ಮಕ್ಕಳಿರ್ತಾರೆ. ಇಲ್ಲಿ ಆ ನಮಗಿರೋ ಆ ಬೆಳೆಯಿಂದ ನಾವು ಅದರ ತಂದೆ ತಾಯಿ ಯಾರು ಅಂತ ಗುರುಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ವೈವಿಧ್ಯತೆ ಅಲ್ಲಿ ಜಾಸ್ತಿ ಇರಬೇಕು. ಅದೊಂದು ನಿಯಮ.
ಹ್ಞೂ ಹ್ಞೂ ಹ್ಞೂ
ಆ ನಿಯಮ ನಮ್ಮನ್ನು ಏನೋ ಗಮನಿಸ್ಕೊಂಡು ಆ ಯಾವುದೇ ಒಂದು ಬೆಳೆಯಲ್ಲಿ, ನಾನು ಬದನೆಕಾಯಿ ಯಾಕೆ ಹೇಳಿದೆ ಅಂದರೆ, ಬದನೆಕಾಯಿ ಭಾರತದಲ್ಲಿ ವಿಕಾಸಗೊಂಡಿರೋದು ಅಂತ ಹೇಳ್ತಾರೆ ಹೇಳ್ತಾರೆ ಅದಕ್ಕೋಸ್ಕರ ಹೇಳಿದೆ.
ಅನ್ನುವ ಅಂತ ಸ್ಟೋರಿ ಇದೆ ಇಲ್ಲಿ. ಹ್ಞೂ ಹ್ಞೂ.
ಆ ರೀತಿ ರಾಗಿ ಉಗಾಂಡದಲ್ಲಿ ವಿಕಾಸಗೊಂಡಿರೋದು, ರಾಗಿ ನಮ್ಮದಲ್ಲ, ಅದು ಅಲ್ಲಿಂದ ಬಂದಿರೋದು.
ಹಾಂ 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 ಹಾಂ.
ನಮ್ಮಲ್ಲೂ ವೈವಿಧ್ಯತೆ ಇದೆ, ಆದರೂ ಕೂಡ ನಮಗಿಂತ ಜಾಸ್ತಿ ಅಲ್ಲಿದೆ
ಸೇಮ್ ಅದನ್ನು ಕೂಡ ಇದೇ ಆರ್- ಆಧಾರದಲ್ಲಿ ಇದು ಅಲ್ಲೇ ಮೊದಲು ಬಂದಿದ್ದು ಅಂತ ಹೇಳೋದವರು.
ಬಂದಿದ್ದು ಅಂತ. ರೈಟ್, ಉಗಾಂಡದಿಂದ ಬಂದಿದ್ದು ಅಂತ.
ಅಲ್ಲಿಂದ ಒಂದು ಮಗುನ ಇಲ್ಲಿಗೆ ತಂದು ಇಲ್ಲಿ ಅದ್ರ ನೆಕ್ಸ್ಟ್ ಜನ್ರ ಆ ಥರ ಕ್ಯಾ
ಆಗಿಲ್ಲ, ಅಲ್ಲೇ ವಿಕಾಸ ಹೊಂದಿತ್ತು.
ಹಾಂ
ನಮ್ಮ ಇಲ್ಲ ಸಮುದ್ರದ ಮೂಲಕನೋ ಅಥವಾ ನಮ್ಮ ಕೊಂಬು ಅಂತೀವಲ್ಲ, ಏಷ್ಯಾದ ಕೊಂಬು ಅಂತೀವಲ್ಲ, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಆ ಲ್ಯಾಂಡ್ ಮಾ ಮಾರ್ಕಲ್ಲೂ ಅದು ಹಂಗೇ ಬಂದಿದೆ ಅಂತ ಒಂದು.
ಹಾಂ ಹಾಂ. ಹ್ಞೂ ಹ್ಞೂ. ಇಲ್ಲ, ಭೂಮಾರ್ಗ. ಹಾಂ ಹಾಂ ಹಾಂ.
ಅದೇ ಕಾರಣಕ್ಕೆ ರಾಗಿನ ನಾವು ರಾಣಿ ಚೌರಿ ಅಂತ ಉತ್ತರ ಭಾರತದಲ್ಲಿ ಕಲ್ಟಿವೇಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಮಧ್ಯೆ ಯಾಕೋ ದೊಡ್ಡ ಗ್ಯಾಪು ಬರ್ತಾ ಬರ್ತಾ ಮಹಾರಾಷ್ಟ್ರದ ದಕ್ಷಿಣದಲ್ಲೂ ನಮ್ಮ ಕರ್ನಾಟಕದಲ್ಲೂ ಆಂಧ್ರ ಮತ್ತು ತಮಿಳುನಾಡಲ್ಲಿ ಕಲ್ಟಿವೇಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ತಮಿಳ್ನಾಡು.
ಮಧ್ಯೆ ಯಾಕೋ ಮಧ್ಯಪ್ರದೇಶ, ಮಹಾರಾಷ್ಟ್ರದ ಉತ್ತರದ ಭಾಗ ಅಥವಾ ಒರಿಸ್ಸಾ ಈ ಕಡೆಲ್ಲ ರಾಗಿ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಅದು ಭಾರ ಉತ್ತರದಲ್ಲಿದೆ, ರಾಣಿ ಚೌರಿ ಅಂತ ಉತ್ತರ ಪ್ರದೇಶ ಈ ಆ ಕಡೆಲ್ಲ ಸ್ವಲ್ಪ ಒಂದು ಕೆಲವು ಜಾಗದಲ್ಲಿ ರಾಗಿ ಬೆಳೀತಾರೆ, ಅಲ್ಲಿ ರಾಗಿನ ತಿಂತಾರೆ ಕೂಡ.
ಉತ್ತರದಲ್ಲಿ ಎಲ್ಲಿದೆ ಸರ್ ಹಾಗೆ? ಹಾಂ ಹಾಂ ಹಾಂ. ಅಲ್ಲಿ ಅಲ್ಲೂ ಸೇಮ್ ಮುದ್ದೆನಾ ಸರ್ ಇರೋದು?
ಮುದ್ದೆನೂ ಮಾಡ್ತಾರಲ್ಲಿ, ಗಂಜಿ ಮಾಡಿ ಕುಡಿತಾರೆ, ಮುದ್ದೆನೂ ಮಾಡ್ತಾರೆ, ಗಂಜಿ ಜಾಸ್ತಿ ಮಾಡ್ತಾರೆ.
ಓಕೆ.
ಬಟ್ ವಿಚಿತ್ರ ಅಂದರೆ ಮಧ್ಯ ಭಾರತದಲ್ಲಿ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಹ್ಞೂ. ಬಟ್ ಹೈಯೆಸ್ಟ್ ಇರೋದು ರಾಗಿ ಕರ್ನಾಟಕನೇ, ಆಂಧ್ರ.
ಕರ್ನಾಟಕ, ತಮಿಳುನಾಡು, ಆಂಧ್ರ ಈ ಏರಿಯಾದಲ್ಲಿ ನೀವು ಮರುಸುನಾಡು ಅಂತ ಏನು ಹೇಳ್ತೀರಿ, ಆ ಮರುಸುನಾಡಿನಲ್ಲಿ ಕೊಯಂಬತ್ತೂರು, ಚಿತ್
ಹೌದೌದು. ಒಂದು ಅರೆ ಮಲೆನಾಡು ಪ್ರಾಂತ್ಯದ ಥರ.
ಚಿತ್ತೂರು, ಅಥವಾ ಏನು ತಿರುಪತಿ ಏರಿಯಾ, ವಿಜಯವಾಡ, ಬೆಂಗಳೂರು, ಕರ್ನಾಟಕ, ಮಂಡ್ಯ, ಹಾಂ ಹಾಂ ಆ ಬಯಲಲ್ಲಿ ಜಾಸ್ತಿ.
ಬೆಟ್ ಬೆಟ್ಟದ ನಂತರ ಬಯಲು.
ಅದೇ ನೋಡಿ ನಮ್ಮ ರಾಗಿ ನೀವು ಪ್ರಶ್ನೆ ಕೇಳಿದ್ರೆ ಅಲ್ಲೆಲ್ಲ ಹಾಕಿಲ್ಲ ಅಂತ. ಗುಲ್ಬರ್ಗಾದಲ್ಲಿ ನಿಮಗೆ ರಾಗಿ ಕಡಿಮೆ, ಜೋಳ ಜಾಸ್ತಿ.
ಹೌದು, ಅಲ್ಲೆಲ್ಲ.
ಅದೇ ಜೋಳ ಈ ಕಡೆ ಕಡಿಮೆ.
ಹೌದು
ಇದು ಆ ಬೆಳೆ ಬೆಳೆಯುವ ರೀತಿ ಮೇಲೂ ಅವಲಂಬಿಸಿರುತ್ತೆ ಅಂತ ಕಾಣುತ್ತೆ. ಕೆಲವು ಬೆಳೆಗಳು ಚೆನ್ನಾಗಿ ಬರ್ತವೆ ಕೆಲವು ಕಡೆ, ರೈತರು ಅದನ್ನು ಅಳವಡಿಸ್ಕೊತಾರೆ.
ಹೌದು ಹೌದು ಹೌದು. ಆ ಕನಕ ಮುಸುಕುದು ತುಂಬ ಇಂಟ್ರೆಸ್ಟಿಂಗ್ ವಿಷಯನೇ ಅದು.
ಹ್ಞೂ
ಸೊ ನೀವು ಆ ಶ್ರವಣ ಬೆಳಗೊಳದ್ದಾಗಲಿ, ಚಂದ್ರಗುಪ್ತ ಮೌರ್ಯನದಾಗಲಿ, ಅಶೋಕ ರಿಲೇಟೆಡ್ ಇತಿಹಾಸ ಎಲ್ಲ ನಮಗೆ ಚಿತ್ರದುರ್ಗದ ಸುತ್ತಮುತ್ತ ಮಸ್ಕಿಲಿ ಅಲ್ಲಿ ಇಲ್ಲೆಲ್ಲ ಶಾಸನಗಳು, ಅದಕ್ಕೆ ಪು ಪುರಾತನದ ಈ ಚಂದವಳ್ಳಿ ಕೆರೆ ಹತ್ರ ಎಲ್ಲ ಸಿಕ್ಕಿರೋ ಅದನ್ನೆಲ್ಲ ಹೇಳ್ತಾರಲ್ಲ ಸರ್, ಆ ವರ್ಷನ್ ಆಫ್ ಇತಿಹಾಸ ನೀವು ಸಂಪೂರ್ಣವಾಗಿ ನಿಮ್ಮ ಪುಸ್ತಕಗಳನ್ನು ನೋಡಿದ್ರೆ ನಾನು ಏನು ಓದಿರ್ತೀನಿ ಆ ಒರಿಜಿನಲ್ ಇತಿಹಾಸನೂ ಹಾಗೇ ಇರುತ್ತೆ.
ಹ್ಞೂ ಹ್ಞೂ
ಜೊತೆಗೆ ನೀವೇನು ಕಲ್ಪನೆಯನ್ನು ಮಾಡ್ಕೊಂಡಿರ್ತೀರೋ ಅದು ನನಗೆ ಅದು ಅದು ಕೂಡ ಸತ್ಯನೇನೋ ಅನ್ನೋ ಥರನೇ ಇರುತ್ತೆ.
ಅದಕ್ಕೆ ಕಾರಣ ಇಷ್ಟೇನಪ್ಪ, ನಾನು ಕೊಡೋ ಇತಿಹಾಸ ಎಲ್ಲ ಸತ್ಯ, ಇತಿಹಾಸವನ್ನು ಹೇಳೋ ಕ್ಯಾರೆಕ್ಟರ್ಸ್ ಮಾತ್ರ ಕಲ್ಪನೆ.
ಹ್ಮ್
ಅದಕ್ಕೋಸ್ಕರ ಓದುಗರಿಗೆ ಅನಿಸುತ್ತೆ, ಅರೆ ಇದೆಲ್ಲ ಸತ್ಯ ಇದೆಲ್ಲ, ಹಾಗಾದ್ರೆ ಇವರು ಇದೇನೇ ಮಾತಾಡಿರ್ಬೇಕು ಅಂತ ಅನಿಸುತ್ತೆ. ಅದು ನನ್ನ ಮನಸ್ಸಲ್ಲಿ ಮಾತಾಡಿರ್ತಾರೆ ಅಷ್ಟೇ. ಅವರು ಅವರು ಕಾಲ್ಪನಿಕ ವ್ಯಕ್ತಿಗಳ ಮೂಲಕ ಸತ್ಯ ಇತಿಹಾಸವನ್ನು ಒಂದು ಕಾದಂಬರಿ ಮೂಲಕನೋ ಕತೆ ಮೂಲಕನೋ ಹೇಳೋ ಪ್ರಯತ್ನ ಅನ್ನೊಂದು. ಹಳೇ ಒಂದು ಬಿಲ್ಡಿಂಗ್ ನೋಡ್ತಾ ಇರ್ಬೇಕಾದ್ರೆ ಅಲ್ಲಿ ಹೋಗಿ ಹಿಂಗೆ ಅಗಿತಾ ಇದ್ದ, ಏನು ಮಾಡ್ತಿದ್ದೀಯೋ ಅಂದೆ.
ಹ್ಮ್ ಹ್ಮ್
ನೀವು ಅಷ್ಟೊಂದು ಹೇಳಿದ್ರೆ ಅಷ್ಟೊಂದೆಲ್ಲ ಇತ್ತು ಅಂತ ಏನೋ ಸಿಗುತ್ತಾ ಅಂತ ಹುಡುಕ್ತಾ ಇದ್ದೀನಿ ಅಂತ
ರಸ್ತೆಯಲ್ಲಿ ಚಿನ್ನ ಮಾರೋದು ಅಂದಾಗ ನನಗೆ ಇನ್ನೊಂದು ತುಂಬ ಅನ್ನಿಸ್ತಾ ಇದ್ದಿದ್ದು, ಅದು ಬರೀ ಗ್ರ್ಯಾಂಡ್ಯೂರ್ ಅಲ್ಲ, it's about security.
ಯೋಚನೆ ಮಾಡಿ. ಹ್ಞೂ ಹತ್ತು ಸ್ಕ್ವೇರ್ ಕಿಲೋಮೀಟರ್ ಒಂದು ಲಕ್ಷ ಸೈನಿಕರಿದ್ದರೆ, ಆಮೇಲೆ ಆನೆಗಳು ಎಷ್ಟಿದ್ವು ಅವ್ರದೆಲ್ಲ, ಅವರೆಲ್ಲರಿಗೂ ಊಟ ಪ್ರೊಸೆಷನ್ ಇದೆಯಲ್ಲ ಐನೂರೈವತ್ತು ಆನೆಗಳ ಮೇಲೆ ಅದು ಗುಟ್ಟಾಗಿ ಹೋಗ್ಬೇಕು.
ಹೌದು
ಸೊ ಅವ್ರು ಅಟ್ಸ್ಕೊಂಬರ್ತಾವ್ರೆ. ಆ ಮಧ್ಯೆ ಇವರಲ್ಲಿ ವಿಜಯನಗರ ಬಿಟ್ಟೋಗಿರೋದು, ಸುತ್ತಮುತ್ತ ಇರೋ ಕಳ್ಳಕಾಕರಿರ್ತಾರೆ, ಅವರೆಲ್ಲರನ್ನ ತಪ್ಪಿಸ್ಕೊಂಡು ಈ ನಿಧಿನ ತೊಗೊಂಡೋಗಿ ಎಲ್ಲೋ ಬಚ್ಚಿಡಬೇಕು.
ಹೌದು
ನಿಲ್ಲಿಸ್ಬಿಟ್ಟೆ ಕಾರಣ ಆ ವಿಗ್ರಹ ನೋಡ್ಕೊಂಡು ಎಕ್ಸೈಟ್ ಆಗುತ್ತಲ್ಲ, ಇದು ಎರಡನೇ ರಾಜಧಾನಿ ಕೃಷ್ಣದೇವರಾಯ ಇಲ್ಲಿದ್ದಾನೆ ಅಂತಂದಾಗ.
ಹೌದು
ಈಜಿಪ್ಟ್ ತಗೊಳ್ಳಿ, ಅಲೆಕ್ಸಾಂಡರ್ ಬಂದಿದ್ನಲ್ಲ, ಗುಜರಾತ್ ರಾಜಸ್ಥಾನ್ ತಗೊಳ್ಳಿ, ನಮ್ಮ ಹಂಪಿ ತಗೊಳ್ಳಿ, ಎಲ್ಲೆಲ್ಲಿ ಸಿವಿಲೈಸೇಷನ್ ಅಥವಾ ನಾಗರಿಕತೆ ಗಾಢವಾಗಿ ಅಥವಾ ಆಳವಾಗಿ ಬೆಳೆದಿದೆಯೋ ಅಲ್ಲೆಲ್ಲ ನಾಶ ಆಗಿ ಆಗಿದೆ.
ಹೌದು ಒಂದಷ್ಟು ನಾಶಗಳಾಗಿದೆ.